Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇದೇ ಸೋಮವಾರ ಬಂದು ನಮಗೆ ಏಕಾದಶಿ ಬಂದಿದೆ. ಏಕಾದಶಿ ಅಂದ ತಕ್ಷಣ ಶ್ರೀಮನ್ನಾರಾಯಣನನ್ನು ಪೂಜಿಸುವಂಥ ದಿನ. ಆದರೆ ಸೋಮವಾರ ಬಂದಿದೆ. ಸೋಮವಾರ ಅಂದರೆ ಕೇಶವನನ್ನು ಪೂಜಿಸುವಂಥದ್ದು. ಅದಕ್ಕೋಸ್ಕರ ಶಿವಕೇಶವರು ಅನ್ನೋದು ಎಷ್ಟು ನಾವು ಇಷ್ಟಪಟ್ಟು ಆರಾಧನೆ ಮಾಡ್ತೀವಿ. ಭಗವಂತರನ್ನು ಇಬ್ಬರನ್ನೂ ಪೂಜೆ ಮಾಡೋದಕ್ಕೆ ಒಳ್ಳೆ ಅನುವು ಮಾಡಿದಂಥ ದಿನ ಅಂತ ಹೇಳ್ಬಹುದು. ಈ ದಿನ ನಾವು ಸೋಮವಾರ ಹೆಂಗಿದ್ರೂ ಶಿವಸ್ವಾಮಿಯನ್ನು ಪೂಜಿಸ್ತೀವಲ್ವ, ಆ ದಿನವೇ ಏಕಾದಶಿ ಬಂದಿದೆ. ಕೇಳ್ಕೊಳ್ಳಿ, ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಜೀವನದಲ್ಲಿ ಏನೇ ಕಷ್ಟಗಳಿದ್ದರೂ ಕೂಡ ಈ ತಿಥಿ ವಾರಗಳು ಅನ್ನೋದು ಇರುತ್ತಲ್ವ ಸ್ನೇಹಿತರೆ, ಅದು ನಿರ್ಧಾರ ಮಾಡುತ್ತೆ ನಮಗೆ. ನಾವು ಅಂದ್ಕೊಳ್ತೀವಿ, ಅಯ್ಯೋ ಯಾವಾಗಲೂ ಇದ್ದಿದ್ದೇ ಈ ಕಷ್ಟಗಳು, ಯಾವಾಗಲೂ ಈ ಸಾಲಗಳಿದ್ದಿದ್ದೆ, ಏನು ಇಷ್ಟು ದಿನ ವರ್ಷಾನುಗಟ್ಟಲೆ ಸಾಲಗಳು ಮಾಡಿಕೊಂಡು ಈ ತೊಂದರೆ, ಈ ಕಾಯಿಲೆ ಕಸಾಲೆ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಇದೆಲ್ಲವೂ ಕೂಡ ನಾವು ನೋಡಿಕೊಂಡೇ ಬಂದಿದ್ದೀವಿ. ಏನು ಈ ದಿನ ಚೇಂಜ್ ಆಗಿಬಿಡುತ್ತಾ ಅಂತಂದ್ಬಿಟ್ಟು ಪ್ರತಿಯೊಬ್ರಿಗೂ ಅನಿಸುತ್ತೆ. ಇಲ್ಲ, ಏನೇ ಒಂದು ಆಗಲಿ, ಈ ಒಂದು ಹತ್ತು ವರ್ಷ, ಐದು ವರ್ಷ ಅಥವಾ ಹದಿನೈದು ವರ್ಷ ನಾವು ಪಟ್ಕೊಂಡು ಒಂದೇ ಕಣ್ಣೀರು ಹಾಕ್ಕೊಂಡು ಕಷ್ಟಪಟ್ಕೊಂಡು ಬಂದಿರ್ತೀವಿ. ಒಂದು ದಿನದಲ್ಲಿ ಬದಲಾವಣೆ ಆಗೋದಿಲ್ಲ ಅನ್ನೋದು ನಾವು ನಿರ್ಧಾರ ಮಾಡಿರ್ತೀವಿ. ಆ ಥರ ಆಗೋದಿಲ್ಲ. ಒಂದೊಂದು ದಿನ ಕೂಡ ನಮ್ಮ ನಮ್ಮ ನಂಬಿಕೆ, ನಾವು ಮಾಡುವಂಥ ಪರಿಹಾರಗಳು, ಆ ತಿಥಿ ವಾರಗಳು ಅನ್ನೋದು ಶ್ರೀಮಂತರನ್ನಾಗಿ ಮಾಡುತ್ತೆ, ಕುಬೇರರನ್ನಾಗಿ ಮಾಡಿಬಿಡುತ್ತೆ ಸ್ನೇಹಿತರೆ. ತುಂಬ ನಾವು ಏನೆಲ್ಲ ಜೀವನದಲ್ಲಿ ಲಾಸ್ ಆಗಿರ್ತೀವಿ ಅದನ್ನೆಲ್ಲವೂ ಕೂಡ ಮತ್ತೆ ರಿಟರ್ನ್ ಕೊಡುವಂಥದ್ದು, ಎಲ್ಲಿಲ್ಲದ ಸುಖವನ್ನು ಆ ಒಂದು ಆ ದಿನಗಳಲ್ಲಿ ಮಾಡುವಂಥ ಪರಿಹಾರಗಳು ನಮಗೆ ಕೊಟ್ಟು ಬಿಡುತ್ತೆ. ಅದಕ್ಕೋಸ್ಕರನೇ ಈ ತಿಥಿ ವಾರಗಳು ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಏಕಾದಶಿಯ ದಿನ ನೀವು ಈ ಒಂದು ಸಾಸುವೆಯ ಪರಿಹಾರವನ್ನು ಮಾಡಿಕೊಳ್ಳಿ. ತಂತ್ರಶಾಸ್ತ್ರಗಳಲ್ಲಿ ಸಾಸುವೆಗೆ ತುಂಬ ಮುಖ್ಯವಾಗಿ ನಿಗೂಢವಾಗಿ ಮಾಡಿಕೊಳ್ಳುವ ಪರಿಹಾರಗಳಲ್ಲಿ ಉಲ್ಲೇಖವಿದೆ. ಅವುಗಳನ್ನು ಯಾಕೆ ಮಾಡ್ಕೊಳ್ತೀವಿ? ದೃಷ್ಟಿಯಾಗಿರುತ್ತೆ ಜನಗಳಿಂದ. ನಾವು ಈಗ ತುಂಬ ಒಂದು ನೋವು ಪಡ್ತೀವಿ, ಒಂದು ಕಷ್ಟಪಡ್ತೀವಿ ಅಂದರೆ ಅದು ಯಾರಿಂದ? ಒಂದು ನಮ್ಮವರಿಂದ ಅಥವಾ ನಮ್ಗೆ ಗೊತ್ತಿರುವಂಥವರು ಯಾರೋ ಒಬ್ಬರು ಕಣ್ಣು ದೃಷ್ಟಿ ಹಾಕಿರ್ತಾರೆ ಅಥವಾ ನಮ್ಗೆ ನಷ್ಟ ಮಾಡಿರ್ತಾರೆ, ನಮಗೆ ಬೇಕಾಗಿರೋದಿಲ್ಲ ಮಾತುಗಳು, ಆ ಥರ ಮಾಡಿ ನೋವಿಕ್ಸಿರ್ತಾರೆ, ತುಂಬ ಲಾಸ್ ಆಗುವ ರೀತಿ ಕೂಡ ಮಾಡಿರ್ತಾರೆ. ಇದನ್ನೆಲ್ಲ ಕೂಡ ಹೋಗ್ಲಾಡ್ಸೋದಕ್ಕೆ ನಮ್ಮ ಮನೆಯಲ್ಲಿ ನಾವು ದುಡ್ಡು ಕಾಸು ಅನ್ನೋದು ಚೆನ್ನಾಗಿ ಹೊಂದಾಣಿಕೆ ಆಗುತ್ತೆ. ಯಾರನ್ನೋ ಕೇಳಿರ್ತೀವಿ, ದುಡ್ಡೇ ಬಂದಿಲ್ಲ, ಎಷ್ಟು ಕಷ್ಟಪಡ್ತಾ ಇರ್ತೀವಿ ನೋಡಿ ಇಷ್ಟು ವರ್ಷಗಳಲ್ಲಿ. ಅದೇ ಥರ ನಮಗೆ ಅಪ್ಪ ಎಷ್ಟು ಚೆನ್ನಾಗಿ ಬಂದಿದೆ, ಮುಟ್ಟಿದ್ದೆಲ್ಲ ಬಂಗಾರ ಅನ್ನೋ ಥರ. ಈ ಪರಿಹಾರಗಳನ್ನು ಎರಡು ರೀತಿಯಲ್ಲಿ ತಿಳಿಸ್ತೀನಿ, ಮಾಡ್ಕೊಳ್ಳಿ. ಒಂದು ಪರಿಹಾರ ಬಂದು ನಮಗೆ ದೃಷ್ಟಿದೋಷಗಳಿಗೆ ಅಥವಾ ನಮ್ಮನ್ನು ಯಾರಾದರೂ ನಾವು ಇಷ್ಟಪಡುವಂಥವರು ದೂರ ಆಗಿದ್ದರೆ, ಅವರು ನಮಗೆ ನಷ್ಟ ಮಾಡಿದರೆ, ದುಡ್ಡು ಕಾಸಿನ ವಿಚಾರದಲ್ಲಿ ತುಂಬ ಲಾಸ್ ಆಗಿದ್ದೀವಿ ಅಂತ ಹೇಳಿದ್ರೆ, ಒಂದು ಎ ಫೋರ್ ಶೀಟಲ್ಲಿ ಅವರ ಸಮಸ್ಯೆಯನ್ನು, ನಿಮ್ಮದೇನು ಸಮಸ್ಯೆ ಇರುತ್ತೋ ಅದನ್ನು ಬರೀಬೇಕು. ಯಾವ ಪೆನ್ನಾದರೂ ತಗೊಳ್ಳಿ, ಏನಾದರೂ ತಗೊಳ್ಬಹುದು. ಬರೆದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಅರಿಶಿಣ ಅನ್ನೋದು ಮಂಗಳಕರವಾದ ವಸ್ತು, ಸುಗಂಧಭರಿತವಾಗಿರುತ್ತೆ. ಸ್ವಲ್ಪ ಸಾಸಿವೆ ಇಷ್ಟನ್ನು ಹಾಕಿ ಫೋಲ್ಡ್ ಮಾಡಿ ತಲೆದಿಂಬಿನ ಕೆಳಗೆ ಇಟ್ಕೊಳ್ಬೇಕು ಸ್ನೇಹಿತರೆ. ಇದನ್ನು ನೀವು ಮಲಗ್ತೀರಲ್ವ, ನಿಮ್ಮ ಜಾಗದಲ್ಲಿ ಇಟ್ಟು ಮಲ್ಕೊಳ್ಳಿ. ಮಾರನೇ ದಿನ ಅದನ್ನು ನೀವು ತಗೊಂಡೋಗ್ಬಿಟ್ಟಿದ್ದೆ ಯಾರು ತುಳಿದೇ ಇರುವ ಕಡೆ ಹಾಕಿದ್ರೆ ಆಗುತ್ತೆ, ಅದನ್ನು ಮಾಡ್ಕೊಳ್ಳಿ. ಇನ್ನೊಂದು ಬೆಸ್ಟ್ ರಿಸಲ್ಟನ್ನು ಕೊಡುವಂಥದ್ದು, ಎಷ್ಟೇ ಸಮಸ್ಯೆಗಳಿದ್ದರೂ ಕೂಡ ನಮಗೆ ನಿಮಿಷಗಳಲ್ಲೇ ಮನೆಯಲ್ಲಿ ಮಕ್ಕಳು ತುಂಬ ಕಿರಿಕಿರಿ ಮಾಡ್ತಾರೆ, ಅಳ್ತಾರೆ, ಜಗಳ ಮಾಡ್ತಾರೆ, ಸರಿಯಾಗಿ ಪೇರೆಂಟ್ಸ್ ಮಾತು ಕೇಳೋದಿಲ್ಲ. ಇದೇ ಥರ ದೊಡ್ಡವರು ಕೂಡ ಇರ್ತಾರೆ, ತುಂಬ ಹಠ ಮಾಡ್ತಾ ಇರ್ತಾರೆ, ಏನು ಹೇಳಿದ್ರು ಕೇಳೋದಿಲ್ಲ, ಕೆಟ್ಟ ದಾರಿನಲ್ಲಿ ಹೋಗ್ತಾರೆ, ಜವಾಬ್ದಾರಿ ವಹಿಸ್ಕೊಂಡಿರೋದಿಲ್ಲ, ದುಡ್ಡು ಕಾಸು ಅನ್ನೋದು ತೊಂದರೆ ಕೊಡ್ತಾರೆ, ಮನೆಯಲ್ಲಿ ಏನಕ್ಕೂ ಕೂಡ ಸಂಸಾರಕ್ಕೆ ಅಂತ ತಂದು ಕೊಡೋದಿಲ್ಲ, ಒಂದ ಎರಡ ನಾವು ಹೇಳ್ಕೊಳ್ಳೋಕ್ಕೂ ಆಗೋದಿಲ್ಲ, ತುಂಬ ಕಷ್ಟಪ್ಪ ನಮಗೆ ಅಂತ ಹೇಳ್ತೀವಲ್ವ. ಊರುಗಳು ಏಕಾದಶಿಯ ದಿನವನ್ನು ಆಯ್ಕೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಕಲಿಯುಗದ ದೈವ ಭಗವಂತನು ಶ್ರೀಮನ್ನಾರಾಯಣನು, ಅದಕ್ಕೋಸ್ಕರ ಶಿವಕೇಶವರನ್ನು ಇಬ್ಬರನ್ನೂ ಕೂಡ ಪ್ರಾರ್ಥನೆ ಮಾಡಿ, ತುಂಬ ಚೆನ್ನಾಗಿರುತ್ತೆ. ತಾಮ್ರದ ಚೊಂಬನ್ನು ಶುದ್ಧವಾದ ನೀರನ್ನು ತಗೊಂಡು ನೀವು ಮೊದಲೇ ತುಳಸಿ ದಳ ಇದ್ದರೆ ತಗೊಳ್ಳಿ ಸ್ನೇಹಿತರೆ, ಅಥವಾ ನೀವು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದರೆ ತಪ್ಪದೇ ತುಳಸಿ ದಳಗಳನ್ನು ಕೊಟ್ಟೇ ಕೊಡ್ತಾರೆ. ತಗೊಂಡು ಬಂದಿದ್ದೆ ಒಂದು ಎಲೆ ಹಾಕಿದ್ರೆ ಸಾಕು. ಅಥವಾ ಗಿಡದಲ್ಲಿ ಕೀಳಬಾರ್ದು ಏಕಾದಶಿ ದಿನಗಳಲ್ಲಿ, ನೆನ್ಪಿಟ್ಕೊಳ್ಳಿ. ಮೊದಲೇ ತೆಗೆದಿಟ್ಟಿದ್ರೆ ಒಳ್ಳೆಯದು, ತೆಗೆದಿಟ್ಕೊಂಡಿದ್ರೆ ಆ ಥರ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ನಾವು ಈ ಸಾಸಿವೆ, ಅರಿಶಿಣ, ಕಲ್ಲುಪ್ಪು ಇದೆಲ್ಲವೂ ಕೂಡ ದೃಷ್ಟಿದೋಷಗಳನ್ನು ತೆಗೆದು ಬಿಸಾಕುತ್ತೆ. ಮನುಷ್ಯರಿಗೆ ಎಷ್ಟು ಅಸೂಯೆ ಇರುತ್ತೆ ಅಂದರೆ, ಎಷ್ಟು ಕೋಪ ತಾಪ ಎಲ್ಲ ಇರುತ್ತೆ. ನೋಡೋದಕ್ಕೆ ಮಾತ್ರ ಮೇಲ್ಮೇಲಕ್ಕೆ ಚೆನ್ನಾಗಿ ಮಾತಾಡ್ತಾರೆ, ಒಳಗೊಳಗೆ ಎಷ್ಟು ಕುತಂತ್ರಗಳು ಮಾಡ್ತಾ ಇರ್ತಾರೆ. ಹೌದು, ಅದೆಲ್ಲ ಎಫೆಕ್ಟ್ ಆಗಿಬಿಡುತ್ತೆ ಸ್ನೇಹಿತರೆ. ಇದನ್ನು ನೀವು ನಂಬಿದ್ರೂ ಬಿಟ್ಟರೂ ನೀವು ನೋಡಬಹುದು, ಯಾರಾದರೂ ನಮ್ಮ ಮೇಲೆ ಏನಾದರೂ ಒಳಗೊಳಗೇನೆ ಇವ್ರಿಗೇನು ನೋವು, ಚೆನ್ನಾಗಿದ್ದಾರೆ, ದುಡ್ಡು ಕಾಸನ್ನು ಚೆನ್ನಾಗಿ ಓಡಾಡ್ತಾ ಇದೆ, ನಮ್ಮ ಹತ್ರ ಇಲ್ಲ ಅಂತ ಹೇಳ್ತಾರೆ, ನಮ್ಗೆ ಕೊಡೋದಕ್ಕೆ ಕಷ್ಟ ಇವ್ರಿಗೆ, ಈ ಥರ ಕಣ್ಣೀರು ಹಾಕ್ತಾ ಇರ್ತಾರೆ ನಮ್ಮ ಬಗ್ಗೆ ಹೇಳ್ಕೊಂಡು. ಅಸಮಾಧಾನ ಜಾಸ್ತಿ ಇರುತ್ತೆ ನಮ್ಮ ಬಗ್ಗೆ. ಯಾವಾಗಲೂ ಅಷ್ಟೇ ನಮ್ಮ ಬಗ್ಗೆ ಯಾವುದೋ ಒಂದು ರೂಪದಲ್ಲಿ ನಮಗೆ ಕೆಟ್ಟದ್ದೇ ಆಗಬೇಕು ಅಂತ ಬಯಸ್ತಾ ಇರ್ತಾರೆ. ಡೌನ್ಫಾಲ್ ಆಗ್ತೀವಿ. ನೀವು ನೋಡಬಹುದು, ನಮ್ಮ ಬಗ್ಗೆ ಇಷ್ಟೆಲ್ಲ ಮಾಡ್ತಾ ಇರುವಂಥವ್ರ ಕಣ್ಣು ದೃಷ್ಟಿ ಅನ್ನೋದು ತುಂಬ ಡೇಂಜರಸ್ಸು. ಎಲ್ಲವೂ ಹೊರಟೋಗುತ್ತೆ ಈ ಪರಿಹಾರಗಳಿಂದ. ಯಾಕಂದರೆ ಅವುಗಳಿಗೆ ಆಗ್ತಾ ಇರುವಂಥ ವಸ್ತುಗಳು ನಮಗೆ ಆ ಥರ ಇರುತ್ತೆ. ಯಾಕಂದರೆ ಆ ಶಕ್ತಿ ಅನ್ನೋದು ತುಂಬ ಇರುತ್ತೆ ಈ ವಸ್ತುಗಳಲ್ಲಿ. ಇದನ್ನೆಲ್ಲ ನೀವು ಹಾಕ್ಬಿಟ್ಟು ತಾಮ್ರದ ಚೊಂಬಲ್ಲಿ ಯಾರು ಮನೆಯಲ್ಲಿ ಮಾಡ್ತಾ ಇರ್ತಾರೆ ನೋಡಿ, ಅದು ಹೆಣ್ಮಕ್ಳಾಗಿರಬಹುದು, ಯಾರೇ ಆಗಿರಬಹುದು, ನಿಮ್ಮ ತಲೆ ಸುತ್ತು ಕ್ಲಾಕ್ ವೈಸು ಒಂದು ಐದು ಸಾರಿ ಸುತ್ತಕೊಳ್ಳಿ. ಸುತ್ತಕೊಂಡು ನಮಗಿರುವ ಎಲ್ಲ ಕಷ್ಟಗಳು ಹಿಂಗೆ ಹೋಗ್ಬಿಡಬೇಕು, ನಾವು ಸಂತೋಷವಾಗಿರಬೇಕು ನಮ್ಮ ಮನೆಯಲ್ಲಿ ಅಂತ ಕೇಳಿಕೊಂಡು ಚರಂಡಿಗೆ ಚೆಲ್ಲಿಬಿಡಿ. ಇಷ್ಟೇ ಸುಲಭವಾಗಿ ಒಳ್ಳೆಯದಾಗಲಿ.